ಶಿಡ್ಲಘಟ್ಟ ಮಕ್ಕಳಲ್ಲಿ ವ್ಯವಹಾರ ಜ್ಞಾನಾಭಿವೃದ್ಧಿಗೆ ಮಕ್ಕಳ ಸಂತೆ ಹೆಚ್ಚು ಪ್ರೇರಣೆ ನೀಡುತ್ತದೆ ಅಂತ ಶಿಕ್ಷಣ ಇಲಾಖೆಯ ಇಸಿಒ ಮಂಜುನಾಥ್ ಹೇಳಿದರು. ತಾಲೂಕಿನ ಪಿಂಡಿಪಾಪನಹಳ್ಳಿ ಬಳಿ ಇರುವ ಬೃಂದಾ ಶಾಲೆ ಆವರಣದಲ್ಲಿ ಶುಕ್ರವಾರ ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಗಣಿತ ವಿಷಯ ಮತ್ತು ಗಣಿತ ಶಿಕ್ಷಕರನ್ನ ಇಷ್ಟಪಡುವ ವಿದ್ಯಾರ್ಥಿಗಳು ಗಣಿತ ವಿಷಯದಲ್ಲಿ ಬುದ್ಧಿವಂತರಾಗಿರ್ತಾರೆ. ಗಣಿತ ಅಧ್ಯಯನ ಮಾಡೋದು ಅಂದ್ರೆ ಕೆಲವು ಗಣಿತ ಅಧ್ಯಯನ ಮಾಡೋದು ಅಂದ್ರೆ ಕೆಲವು ವಿದ್ಯಾರ್ಥಿಗಳು ಬೇಸರ ಪಟ್ಕೊಳ್ತಾರೆ. ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ಗಣಿತ ವಿಷಯ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಇಷ್ಟಪಟ್ಟು ಅಧ್ಯಯನ ಮಾಡ್ತಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಗಣಿತ ವಿಷಯವನ್ನು ಆಸಕ್ತಿಯಿಂದ ಕಲಿತ್ರೆ ಸುಲಭವಾಗಿ ಅಂಕ ಗಳಿಸಬಹುದು. ಅಲ್ಲದೆ ನಾವು ಕಲಿಯುವ ಗಣಿತ ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ತನ್ನ ಅಸ್ತಿತ್ವವನ್ನು ತೋರ್ಪಡಿಸ್ತಲೇ ಇರ್ತದೆ. ದೈನಂದಿನ ವ್ಯವಹಾರಗಳಿಂದ ಆರಂಭಿಸಿ ವಿಜ್ಞಾನ, ಸಮಾಜಶಾಸ್ತ್ರ, ಭಾಷೆಗಳು ಹೀಗೆ ಎಲ್ಲ ವಿಷಯಗಳಲ್ಲಿಯೂ ಗಣಿತ ಅಡಕವಾಗಿರ್ತದೆ. ವ್ಯವಹಾರದಲ್ಲಿ ಗಣಿತದ ಮೂಲ ಕ್ರಿಯೆಗಳ ಬಳಕೆ, ನಿತ್ಯ ಜೀವನದಲ್ಲಿ ಗಣಿತ ಬಳಕೆ, ಗ್ರಾಹಕ ಮತ್ತು ವ್ಯಾಪಾರಿಗಳ ನಡುವಿನ ಸಂವಹನ ಕೌಶಲ್ಯ ಮತ್ತು ಗ್ರಾಹಕರನ್ನ ಕಾಯ್ದುಕೊಳ್ಳುವ ಕಲೆಯನ್ನ ಕರಗತ ಮಾಡಿಸೋದಲ್ಲದೆ ಮಕ್ಕಳಲ್ಲಿ ಸ್ವಾವಲಂಬಿ ಭಾವನೆಯನ್ನ ಗಟ್ಟಿಗೊಳಿಸ್ತದೆ ಎಂದರು. ಇನ್ನು ಎಷ್ಟೋ ಮಕ್ಕಳಿಗೆ ಸಂತೆ ಎಂಬ ಕಲ್ಪನೆ ಸಹ ಇರೋದಿಲ್ಲ. ಮಕ್ಕಳಿಗೆ ಅದರ ಅನುಭವವನ್ನು ಕೊಡಬೇಕು ಅನ್ನೋದರ ಜೊತೆಗೆ ಪಠ್ಯ ವಿಷಯವನ್ನ ಸುಲಲಿತವಾಗಿ ಅರ್ಥ ಮಾಡಿಕೊಳ್ಳಲು ಗಣಿತದ ವಿಷಯ ದಿನನಿತ್ಯದ ಜೀವನದಲ್ಲಿ ಹೇಗೆ ಅಳವಡಿಕೆಯಾಗ್ತಿದೆ ಎಂಬ ವಿಷಯವನ್ನು ಮನದಟ್ಟು ಮಾಡುವ ಉದ್ದೇಶದಿಂದ ಈ ಮಕ್ಕಳ ಸಂತೆ ಆಯೋಜಿಸಿರುವ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಖಾಸಗಿ ಶಾಲೆ ಆಡಳಿತ ಮಂಡಳಿ ಒಕ್ಕೂಟದ ತಾಲೂಕು ಅಧ್ಯಕ್ಷರಾದ ವಿಸ್ಟಮ್ ನಾಗರಾಜ್ ಮಾತನಾಡಿ, ಮಕ್ಕಳ ಸಂತೆ ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನವನ್ನು ವೃದ್ಧಿಸೋದ್ರ ಜೊತೆಗೆ ಅಳತೆ ಮತ್ತು ಪ್ರಮಾಣಗಳ ಅರಿವು, ಬಂಡವಾಳ ಹೂಡಿಕೆ ಮತ್ತು ಲಾಭ ನಷ್ಟಗಳ ಅರಿವು, ಕೌಶಲ್ಯದ ವೃದ್ಧಿ, ವಸ್ತುಗಳ ಬೆಲೆ ನಿರ್ಧಾರ ಕೌಶಲ್ಯ, ಒಂದು ಕಾರ್ಯದ ಹಿಂದಿನ ಶ್ರಮವನ್ನು ಅರ್ಥೈಸಿಕೊಳ್ಳಬಹುದಾಗಿದೆ ಎಂಬುದಾಗಿ ತಿಳಿಸಿದರು. ಸಂತೆಯಲ್ಲಿ ವಿವಿಧ ಬಗೆಯ ಸೊಪ್ಪು, ತರಕಾರಿ, ಬೇಲ್ಪುರಿ, ಬೋಂಡಾ, ಬಜ್ಜಿ, ಪಾನಿಪುರಿ, ಸಮೋಸ ಸೇರಿದಂತೆ ವಿವಿಧ ಬಗೆಯ ತಿಂಡಿ ತಿನಿಸುಗಳನ್ನು ಸೇರಿದಂತೆ ಹಲವು ವಸ್ತುಗಳನ್ನು ಮಾರಾಟ ಮಾಡುವ ದೃಶ್ಯ ಮಕ್ಕಳ ಸಂತೆಯಲ್ಲಿ ಕಂಡುಬಂತು. ಈ ಸಂದರ್ಭದಲ್ಲಿ ಬೃಂದ ಶಾಲೆಯ ಅಧ್ಯಕ್ಷ ಮಂಜುನಾಥ್, ಶಾಲೆಯ ಆಡಳಿತಾಧಿಕಾರಿ ಶ್ರೀನಿವಾಸ್, ಮುಖ್ಯ ಶಿಕ್ಷಕಿ ಸುಷ್ಮಾ, ಸಹ ಶಿಕ್ಷಕರಾದ ವಿಕಾಸ್, ಅನ್ನಪೂರ್ಣ, ಕಲ್ಪನಾ, ಅಮೀನಾ, ಉಸಾರ್ ಅನ್ನಪೂರ್ಣ, ಕಲ್ಪನಾ, ಅಮೀನಾ, ಉಷಾರಾಣಿ, ವೆಂಕಟರತ್ನ, ರೂಪಾ, ಸಬಾಹಿನ್ ಇನ್ನೂ ಹಲವರು ಹಾಜರಿದ್ದರು.
ಯೂನಿವರ್ಸಲ್. ಏ, ಚೆನ್ನಾಗಿರೋ ನಾಲ್ಕು ಐದು ಕೂಡ ಇಲ್ಲ, ಎಲ್ಲ ತಿಂತೀವಿ ಒಂದೊಂದು. ಸರ್.
ನಿಮ್ ಲೈಫಲ್ಲಿ ಯಾವತ್ತೂ ಅದನ್ನ ಮರೆಯಲ್ಲ. ಹಾಗಾಗಿ ಮ್ಯಾಥ್ಸ್ ಬೈಹಾರ್ಟ್ ಮಾಡ್ತಕ್ಕಂಥ ಸಬ್ಜೆಕ್ಟ್ ಅಲ್ಲ. ಮ್ಯಾಥ್ಸ್ ಅಂತಕ್ಕಂಥದ್ದು ಕಲಿಯುವಂತ ಸಬ್ಜೆಕ್ಟ್. ಪ್ರಾಕ್ಟೀಸ್ ಮಾಡ್ಬೇಕು. ಅದನ್ನ ಪ್ರಾಕ್ಟೀಸ್ ಮಾಡಿ ಒನ್ಸ್ ನಿಮ್ ಮನಸ್ಸಿಗೆ ಮನದಟ್ಟಾಯ್ತು ಅಂತ ಹೇಳಿದ್ರೆ ಅದನ್ನ ನೀವು ಲೈಫಲ್ಲೂ ಮರೆಯಲ್ಲ. ಹಾಗಾಗಿ ಇದನ್ನ ನೀವು ಪ್ರಾಯೋಗಿಕವಾಗಿ ಅರ್ಥ ಮಾಡ್ಕೋಬೇಕಂತೇಳಿ ಒಂದು ಸನ್ನಿವೇಶವನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ನಿಮ್ಗೆಲ್ರಿಗೂ ಶುಭವಾಗ್ಲಿ. ಬರುವಂತ ಆ, ದಿನಗಳಲ್ಲಿ S S L C result ಅತ್ಯುತ್ತಮವಾಗಿರ್ತಕ್ಕಂಥ ರಿಸಲ್ಟ್ ಬರಲಿ. ಎಲ್ಲ ಮಕ್ಕಳಿಗೂ ಮ್ಯಾಥ್ಸ್ ಅಲ್ಲಿ ಒಳ್ಳೆ ಮಾರ್ಕ್ಸ್. ಯಾಕಂದ್ರೆ ನಾನ್ ಮ್ಯಾಥ್ಸ್ ಮ್ಯಾಥ್ಸ್ ಯಾಕಂದ್ರೆ ನಾನು ಮ್ಯಾಥ್ಸ್ ಟೀಚರ್, ಬೇಸಿಕಲಿ ನಾನು ಮ್ಯಾಥ್ಸ್ ಟೀಚರ್. ಅದಕ್ಕೆ ನಾನು ಈ ಮಾತು ಹೇಳ್ತೀನಿ. ನನಗೆ ಮ್ಯಾಥ್ಸ್ ಟೀಚರ್ ಆಗ್ಲಿಕ್ಕೆ ನನಗೆ ಗುರುಗಳು ಯಾರಂದ್ರೆ ನಮ್ಮ ತಂದೆ. ಹಲವಾರು ಜನ ಪೇರೆಂಟ್ಸ್ ಇಲ್ಲಿ ಬಂದಿದ್ದೀರಿ.
ನಮ್ ತಂದೆ ನಿಮಗೆ ಹೇಳ್ಬಿಟ್ಟು, ನಮ್ ತಂದೆ ಏನ್ ಮಾಡ್ತಾ ಇದ್ರು ಅಂದ್ರೆ, ನಮ್ ತಂದೆ ನಿಮ್ಮ ಹಾಗೇನೆ, ನಮ್ ತಾಯಿ ಹೆಬ್ಬೆಟ್ಟು, ನಮ್ಮ ತಂದೆ ಮೂರನೇ ಕ್ಲಾಸ್ ಅರ್ಧಕ್ಕೆ ಶಾಲೆ ಬಿಟ್ಟಿರ್ತಕ್ಕಂಥವ್ರು. ಆದ್ರೂ ಭಾರಿ ಜನರವರು. ಅವರಿಂದ ಆರು ಜನ ಮಕ್ಕಳನ್ನ ಆರು ಜನ ನಾವು ಅಫಿಷಿಯಲ್ಸೇ. ಈಗ ಒಂದಷ್ಟು ಬಂಡವಾಳ ಹಾಕೊಂಡು ತಗೊಂಡ್ ಬಂದಿದ್ದೀರಿ, ಈಗ ಒಂದಷ್ಟು ಸರಕು ಕೊಂಡ್ಕೊಂಡು ಅದನ್ನ ನಾವೇಂತ ಕರಿತೀವಿ? ಆ ಏನಂತ ಕರಿತೀವಿ? ಕಾಸ್ಟ್ ಪ್ರೈಸ್ ಅಂತ ಕರಿತೀವಿ, ಕರೆಕ್ಟಾ? ನೀವೇನು ಈ ಸರಕನ್ನ ತಗೊಂಡ್ಬರ್ಲಿಕ್ಕೆ, ಅದನ್ನ ಕ್ಯಾರಿ ಮಾಡ್ಲಿಕ್ಕೆ, ಟ್ರಾನ್ಸ್ಪೋರ್ಟೇಶನ್ ಮಾಡ್ಲಿಕ್ಕೆ ಎಲ್ಲ ಸೇರಿ ಅದನ್ನ ಕಾಸ್ಟ್ ಪ್ರೈಸ್ ಅಂತ ನಾವು ಕರಿತೀವಿ, ಕರೆಕ್ಟಾ? ಎಷ್ಟೋ ಒಂದಷ್ಟು ಬಂಡವಾಳ ಹೂಡಿರ್ತೀರಿ, ಆಮೇಲೆ ಏನಾಗುತ್ತೆ, ಇಲ್ಲಿ ಬಂದು ಮಾರಾಟ ಮಾಡ್ತೀರಿ, ಸೆಲ್ಲಿಂಗ್ ಪ್ರೈಸ್ ಅಂತ ಕರಿತೀವಿ ನಾವು, ಕರೆಕ್ಟಾ? ಸೊ ನಾವು ಕಾಸ್ಟ್ ಪ್ರೈಸ್ ಜಾಸ್ತಿ, ಸೆಲ್ಲಿಂಗ್ ಪ್ರೈಸ್ ಜಾಸ್ತಿ ಆಗಿದೆ ನೋಡ್ಕೋಬೇಕು ನಾವು. ಸೆಲ್ಲಿಂಗ್ ಪ್ರೈಸ್ ಜಾಸ್ತಿ ಆಗಿದ್ರೆ ನಿಮ್ಗೆ ಏನಾಗುತ್ತೆ ಕೊನೆಗೆ? ಅದರ ಫಲ ಪ್ರಾಫಿಟ್ ಲಾಸ ಏನಾಗುತ್ತೆ? ಪ್ರಾಫಿಟ್ ಆಗುತ್ತೆ. ಇನ್ ಕೇಸ್ ಕಾಸ್ಟ್ ಪ್ರೈಸ್ ಜಾಸ್ತಿ ಇದ್ರೆ ಏನಾಗುತ್ತೆ? ಲಾಸ್ ಆಗುತ್ತೆ, ಕರೆಕ್ಟಾ? ಇದನ್ನ ತರಗತಿಯಲ್ಲಿ ಕೂರಿಸ್ಕೊಂಡು ನಿಮ್ಗೆ ಎಷ್ಟೇ ನಾವು ಬೋಧನೆ ಮಾಡಿದ್ರು ಸಹ ಅದನ್ನ ನೀವು ಎಕ್ಸಾಮ್ ಸಲುವಾಗಿ ಓದ್ಬಿಡ್ತೀರಿ.
ಅಂದ್ರೆ ನೀವು ನಿಮ್ ತಂದೆ ತಾಯಿ ಜೊತೆಯಲ್ಲಿ ಸಂತೆಗೆ ಹೋಗಿಲ್ಲ ಅಂತ ಅರ್ಥ ಆಯ್ತು. ಮುಂದೆ ಯಾವತ್ತಾದ್ರೂ ಸಂತೆ ಸೋಮವಾರ ಸಂತೆಗೆ ಎಲ್ಲಾನು ಬರ್ಬೇಕು. ನಿಮ್ಮ ಅಪ್ಪ ಅಮ್ಮನ ಜೊತೆಯಲ್ಲಿ ಯಾವ ರೀತಿ ವ್ಯಾಪಾರ ಮಾಡೋದು ಅಂತ ಕಲಿಬೇಕು, ಚೌಕಾಸಿ ಮಾಡೋದು ಹೆಂಗೆ ಅಂತ ಕಲಿಬೇಕು. ಆಗ ಮಾತ್ರನೇ ವ್ಯವಹಾರ ಮಾಡೋದು ಹೇಗೆ ಬೇರೆಯವ್ರ ಜೊತೆಯಲ್ಲಿ ಅನ್ನೋ ಜ್ಞಾನ ಬರ್ತದೆ. ಅದಕ್ಕೆ ಸೋಮವಾರ ಸಂತೆಗೆ ದುಡ್ಡು ತಗೊಂಡು ನೀವೇ ಹೋಗ್ಬೇಕು, ತರಕಾರಿ ತಗೊಂಡ್ಬರ್ಬೇಕು, ಬೇಳೆ ಕಾಳು ಬೆಲ್ಲ ಇನ್ನೊಂದು ಎಲ್ಲ ತಗೊಂಡ್ಬರ್ಬೇಕು. ಅದ್ರ ಜೊತೆಗೆ ಇವತ್ತು ಹೆಂಗಿರ್ತದೆ ಸಂತೆ ನೋಡ್ತೀನಿ ನಾನು ಇಲ್ಲಿ. ಎಲ್ಲ ಸಂತೆಗೆ ಬಂದಿರ್ತಕ್ಕಂಥವ್ರು ವ್ಯಾಪಾರಸ್ಥರನ್ನ ನೀವು ಕೂಗಿ ಕೂಗಿ ನಿಮ್ಮ ಅಂಗಡಿಗಳ ಹತ್ರ ವ್ಯಾಪಾರ ಮಾಡ್ಬೇಕು. ನೋಡ್ತೀನಿ ನಾನು. ಮಾಡ್ತೀರಾ? ಹೇಗೆ ಮಾಡೋದು ಗೊತ್ತಾ ನಿಮ್ಗೆ? ಆ, ಇಲ್ಲಿ ಹೇಳಿ ನೋಡೋಣ. ಬರಲ್ಲ, ಹೇಳ್ಕೊಡ್ತೀನಿ ಕೇಳಿ. ಹಣ ಮಾಡ, ನಮ್ಮ ಅಂಗಡಿಯಲ್ಲಿ ಹತ್ತು ರೂಪಾಯಿ ಕೊಡ್ತೀನಿ, ಇಪ್ಪತ್ತು ರೂಪಾಯಿ ಕೊಡ್ತೀನಿ, ತೆಂಗಿನಕಾಯಿ ಐದು ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಕರೆದು ಕರೆದು ವ್ಯಾಪಾರ ಮಾಡಬೇಕು. ಅದು ಒಂದು ಸ್ಕಿಲ್. ನೋಡ್ತೀನಿ ಈಗ. ಮಾಡ್ತೀರಾ? ನೋಡೋಣ, ಯಾರ್ಯಾರು ಎಷ್ಟೆಷ್ಟು ಜಾಸ್ತಿ ವ್ಯಾಪಾರ ಮಾಡ್ತಾರೋ ಅವರಿಗೆ ಪ್ರೈಸ್ ಇರ್ತದೆ ಆಮೇಲೆ ಕೊನೆಯಲ್ಲಿ. ಓಕೆ, ಧನ್ಯವಾದಗಳು.
ಮಾರ್ಕೆಟ್ ಬಗ್ಗೆ ಬಂದಾಗ ಎಲ್ಲರೂ ನೀವು ನೀವು ಹಾಕಿರುವಂತಹ ಕಾಸ್ಟ್ ಪ್ರೈಸ್ ಏನಿದೆ ಅದಕ್ಕಿಂತ ಲಾಭ ಬರಬೇಕು. ಆ ರೀತಿನಲ್ಲಿ ಮಾರಿ. ನಾಗರಾಜ್ ಸರ್ ಹೇಳಿದ್ರು ಆ ಥರ ಕರೆದು ಮಾರಿ, ಆದ್ರೆ ತುಂಬಾ ಲಾಸ್ ಮಾಡ್ಕೊಂಡು ಮಾರಬೇಡಿ. ನಿಮ್ಮ ಬಂಡವಾಳ ಎಷ್ಟಿದೆಯೋ ಅದ್ರ ಮೇಲೆ ಅಟ್ಲೀಸ್ಟ್ ಒಂದ್ ರೂಪಾಯಿನಾದ್ರೂ ಲಾಭ ಸಿಗೋ ತರ ಮಾಡಿ. ಅರ್ಥ ಆಯ್ತಾ?